ಅಂತರಘಟ್ಟ ಸಮುದಾಯ ಭವನ ಸಾಕಷ್ಟು ಅಡೆತಡೆಗಳ ನಂತರ ಹುಟ್ಟಿಕೊಂಡಿದ್ದು, ಯಾರೇ ಕುತಂತ್ರಿಗಳು ಅಡ್ಡ ಬಂದರೂ ನಿಮ್ಮ ಜೊತೆ ನಾನಿರುತ್ತೇನೆ ಎಂದು ಕಾಂಗ್ರೆಸ್ ನಾಯಕ ಕೆಂಚನಹಳ್ಳಿ ಕುಮಾರ್ ಹೇಳಿದರು. ನಗರದ ಜನ್ನಾಪುರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಅಂತರಘಟ್ಟಮ್ಮ ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡಿ, ನಾನು ಚಿಕ್ಕಂದಿನಿಂದಲೂ ಈ ಏರಿಯಾಕ್ಕೆ ಬಂದಿದ್ದೇನೆ. ಇದು ಜನರಿಗಾಗಿ ಕಟ್ಟಿರುವ ಸಮುದಾಯ ಭವನ. ಒಂದು ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಬರುತ್ತದೆ. ಅದನ್ನೆಲ್ಲ ತಲೆ ಕೆಡಿಸಿಕೊಳ್ಳಬೇಡಿ, ನಿಮ್ಮ ಜೊತೆ ಸದಾಕಾಲ ನಾನು ಇರುತ್ತೇನೆ ಎಂದರು. ಇನ್ನು ಈ ದೇವಸ್ಥಾನಕ್ಕೆ ಸುಮಾರು ಐವತ್ತು ಅರವತ್ತು ವರ್ಷಗಳ ಇತಿಹಾಸವಿದೆ. ಈ ಭಾಗದ ದೈವಿ ಸ್ವರೂಪ ಈ ದೇವಸ್ಥಾನವಾಗಿದೆ. ನಾನು ಸಣ್ಣ ಹುಡುಗ ಇದ್ದಾಗ ಇಲ್ಲಿಂದ ಶಾಲೆಗೆ ಹೋಗುತ್ತಿದ್ದೆ. ಆ ಸಂದರ್ಭದಲ್ಲಿ ಈ ಜಾಗವಿತ್ತು ಎಂದರು. ಇನ್ನು ಈ ಸಮುದಾಯ ಭವನ ನಿರ್ಮಾಣ ಮಾಡಿರುವುದು ಸಂತೋಷದ ವಿಚಾರ. ಇದು ಸಾರ್ವಜನಿಕರ ಸಮುದಾಯ ಭವನವಾಗಿದೆ. ಸಾರ್ವಜನಿಕರಿಗೆ ಸೇರಿದ್ದು ಒಳ್ಳೆ ಕಾರ್ಯ ಮಾಡಿದ್ದೀರಿ. ದೇವಿಯ ಸನ್ನಿಧಿಯಲ್ಲಿ ಕಟ್ಟಡ ಉದ್ಘಾಟನೆಗೊಂಡಿದೆ. ಯಾರು ಕಮಿಟಿಯವರು ಅವರ ಮನೆಗಾಗಿ ಸಮುದಾಯ ಭವನ ಕಟ್ಟಿಲ್ಲ, ಏನೇ ಯಾರು ಏನು ಮನೆಗೆ ತೆಗೆದುಕೊಂಡು ಹೋಗೋದಿಲ್ಲ ಎಂದು ಕಮಿಟಿಯವರಿಗೆ ಬೆಂಬಲ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ವಿರೂಪಾಕ್ಷಪ್ಪ, ಕಾರ್ಯದರ್ಶಿ ಕೆ ಮಂಜಣ್ಣ, ಉಪಾಧ್ಯಕ್ಷ ಮಹಾಲಿಂಗಪ್ಪ, ಚೆಲುವೇಗೌಡರು, ಖಜಾಂಚಿ ಧರ್ಮರಾಜ್, ಟ್ರಸ್ಟಿಗಳಾದ B K Chandrappa, Manjunath, Ramesh, Mahadeva, Jagadish, J M, D Rudresh ಸೇರಿದಂತೆ ಹಲವರು ಈ ಉಪಸ್ಥಿತರಿದ್ದರು.
ಅವರಿಗೆ, ಸುರೇಶ್ ಅವರಿಗೆ, ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಸಮಿತಿಯವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಅಂತರಘಟ್ಟಮ್ಮ ದೇವಿಯ ಸಮುದಾಯ ಭವನವನ್ನು ಉದ್ಘಾಟನೆಯನ್ನು ಬಸವ ಜಯಂತಿ ಬಹಳ ಉತ್ತಮವಾದ ದಿವಸ. ಸುಮಾರು ಐವತ್ತು ಅರವತ್ತು ವರ್ಷದಿಂದ ಇತಿಹಾಸವುಳ್ಳ ಈ ದೇವಸ್ಥಾನದ ಸಮುದಾಯ ಭವನ ಮತ್ತು ಈ ಜಾಗವನ್ನು ನಾವು ಸಣ್ಣ ಹುಡುಗರಲ್ಲೂ ಸಹ ಇಲ್ಲಿ ಶಾಲೆಗೆ ಹೋಗ್ತಾ ಇದ್ವಿ. ಆ ಸಂದರ್ಭದಲ್ಲೂ ಸಹ ಈ ದೇವಸ್ಥಾನ ಮತ್ತು ಜಾಗ ಇತ್ತು. ನಮ್ಮ ಎಲ್ಲ ವೀರಭದ್ರಪ್ಪ ಮತ್ತು ಎಲ್ಲ ಕಮಿಟಿಯವರು ಸೇರಿ ಇವತ್ತು ಈ ದೇವಸ್ಥಾನದ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದಿರಿ. ಇದು ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕರ ಹಿತ ದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಒಳ್ಳೆಯ ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿ ದೇವಿಯ ಸನ್ನಿಧಿಯಲ್ಲಿ ಅರ್ಪಣೆ ಮಾಡ್ತಾ ಇದ್ದೀರಾ. ತಾವೆಲ್ಲರೂ ಸಾರ್ವಜನಿಕರು ಇದು ಉಪಯೋಗಿಸ್ಕೋಬೇಕು. ಇದಕ್ಕೆ ಇದಕ್ಕೆ ಕೆಲವು ಕುತಂತ್ರಿಗಳು ಏನು ಈ ಕೆಲಸವನ್ನು ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಯಾರು ಎದುರುವಂಥದ್ದಿಲ್ಲ. ಯಾರು ಕಮಿಟಿಯವರು ಅವ್ರ ಮನೆ ತಗೊಂಡೋಗಲ್ಲ ಈ ಜಾಗನ. ಈ ದೇವಸ್ಥಾನ ದೇವಸ್ಥಾನದ ಜಾಗ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ, ಯಾರಿಗೂ ಎದುರು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ನಿಮ್ಮ ಸಹಕಾರ ಸಲಹೆ ಜನರ ಮೇಲೆ ಇರಲಿ, ಜನರ ವಿಶ್ವಾಸ ಪ್ರೀತಿ ನಿಮ್ಮ ಮೇಲೆ ಇರಲಿ, ಆ ದೇವಿಯ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.